ಪಾಸ್ಖಕಾಲದ ಆರನೆಯ ಶುಕ್ರವಾರ. ಮೊದಲನೆಯ ವಾಚನ ಪ್ರೇಷಿತರ ಕಾರ್ಯಕಲಾಪಗಳಿಂದ ವಾಚನ. ಒಂದು ರಾತ್ರಿ ಪೌಲನಿಗೆ ಪ್ರಭು ದರ್ಶನವಿತ್ತು, ಭಯಪಡಬೇಡ, ಬೋಧನೆ ಮಾಡುವುದನ್ನು ಮುಂದುವರಿಸು, ನಾನು ನಿನ್ನೊಡನೆ ಇದ್ದೇನೆ, ಯಾರೂ ನಿನ್ನ ಮೇಲೆ ಬಿದ್ದು ಹಾನಿ ಮಾಡುವುದಿಲ್ಲ, ಪಟ್ಟಣದ ಅನೇಕ ಜನರು ನನ್ನ ಪರವಾಗಿದ್ದಾರೆ ಎಂದರು. ಅಂತೆಯೇ ಪೌಲನು 1.5 ವರ್ಷ ಕಾಲ ಅಲ್ಲಿದ್ದು ದೇವರ ವಾಕ್ಯವನ್ನು ಜನರಿಗೆ ಬೋಧಿಸಿದನು. ಗಲಿಯ ಎಂಬುವನು ಅಖಾಯದಲ್ಲಿ ರಾಜ್ಯಪಾಲನಾಗಿದ್ದಾಗ ಯಹೂದ್ಯರು ಪೌಲನ ವಿರುದ್ಧ ಒಟ್ಟುಗೂಡಿ ಅವನನ್ನು ಬಂಧಿಸಿ ನ್ಯಾಯಸ್ಥಾನಕ್ಕೆ ಕೊಂಡೊಯ್ದರು. ಧರ್ಮಶಾಸ್ತ್ರಕ್ಕೆ ವ್ಯತಿರಿಕ್ತವಾದ ರೀತಿಯಲ್ಲಿ ದೇವರನ್ನು ಆರಾಧಿಸುವಂತೆ ಈ ಮನುಷ್ಯ ಜನರನ್ನು ಪ್ರೇರೇಪಿಸುತ್ತಾ ಇದ್ದಾನೆ ಎಂದು ಅಲ್ಲಿ ದೂರಿದರು. ಪೌಲನು ಮಾತನಾಡಬೇಕೆಂದಿರುವಾಗ ಗಲಿಯೋ ಯಹೂದ್ಯರನ್ನು ಸಂಬೋಧಿಸಿ, ಯಹೂದ್ಯರೇ, ಅನ್ಯಾಯವಾಗಲಿ ಅಕ್ರಮವಾಗಲಿ ನಡೆದಿದ್ದ ಪಕ್ಷದಲ್ಲಿ ನಿಮ್ಮ ಆಪಾದನೆಗಳನ್ನು ತಾಳ್ಮೆಯಿಂದ ಕೇಳಬೇಕಾದದ್ದು ಸರಿಯಷ್ಟೇ. ಆದರೆ ಇದು ನಾಮ ನೇಮಗಳಿಗೆ ಹಾಗೂ ನಿಮ್ಮ ಧರ್ಮಶಾಸ್ತ್ರಕ್ಕೆ ಸಂಬಂಧಪಟ್ಟ ಪ್ರಶ್ನೆ. ಅದನ್ನು ನಿಮ್ಮ ನಿಮ್ಮಲ್ಲೇ ಇತ್ಯರ್ಥ ಮಾಡಿಕೊಳ್ಳಿ. ಇಂಥ ವಿಷಯಗಳನ್ನು ವಿಚಾರಣೆ ಮಾಡಲು ನನಗೆ ಮನಸ್ಸಿಲ್ಲ ಎಂದು ಹೇಳಿ ಅವರನ್ನು ನ್ಯಾಯಸ್ಥಾನದಿಂದ ಹೊರಗಟ್ಟಿದನು. ಆಗ ಅವರೆಲ್ಲರೂ ಪ್ರಾರ್ಥನಾ ಮಂದಿರದ ಅಧ್ಯಕ್ಷ ಸೋಸೇನನನ್ನು ಬಂಧಿಸಿ ನ್ಯಾಯಸ್ಥಾನದ ಮುಂದೆಯೇ ಹೊಡೆದರು. ಗಲಿಯೋ ಇದನ್ನು ಲಕ್ಷಿಸಲಿಲ್ಲ. ಇದಾದ ಮೇಲೆ ಪೌಲನು ಕೊರಿಂಥದಲ್ಲಿ ಅನೇಕ ದಿನ ಇದ್ದನು. ಅನಂತರ ಭಕ್ತ ವಿಶ್ವಾಸಿಗಳನ್ನು ಬೀಳ್ಕೊಟ್ಟು ಅಕ್ವಿಲ ಮತ್ತು ಪ್ರಿಸಿಲ್ಲರೊಡನೆ ಸಿರಿಯಕ್ಕೆ ನೌಕಾಯಾನ ಹೊರಟನು. ತಾನು ಮಾಡಿದ ಹರಕೆಯ ಪ್ರಕಾರ ಕ್ರೇತೆ ಎಂಬ ಸ್ಥಳದಲ್ಲಿ ಮುಂಡನ ಮಾಡಿಸಿಕೊಂಡನು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ದೇವನು ಭೂಮಂಡಲಕ್ಕೆಲ್ಲ ಒಡೆಯನು. ಸರ್ವ ಜನಾಂಗಗಳೇ ಚಪ್ಪಾಳೆ ಹೊಡೆಯಿರಿ, ಸರ್ವೇಶ್ವರನಿಗೆ ಜಯ ಜಯ ಘೋಷ ಮಾಡಿರಿ. ಪರಾತ್ಪರನಾದ ಪ್ರಭು ಘನಗಂಭೀರನು, ಪ್ರಪಂಚಕ್ಕೆಲ್ಲ ರಾಜಾಧಿರಾಜನು. ಶ್ಲೋಕ. ದೇವನು ಭೂಮಂಡಲಕ್ಕೆಲ್ಲ ಒಡೆಯನು. ಜನಾಂಗಗಳನ್ನಾತ ನಮಗಧೀನಪಡಿಸಿಹನು, ರಾಷ್ಟ್ರಗಳನ್ನು ನಮಗೆ ಪಾದಪೀಠವನ್ನಾಗಿಸಿಹನು. ಆಯ್ದ ನಾಡನ್ನು ಸ್ವತ್ತಾಗಿ ನೀಡಿದ ನಮಗೆ, ಪ್ರತಿಷ್ಠರು ನಾವು ಆತನೊಲಿದ ಯಾಕೋಬಿಗೆ. ಶ್ಲೋಕ. ದೇವನು ಭೂಮಂಡಲಕ್ಕೆಲ್ಲ ಒಡೆಯನು. ಏರಿದನು ಪ್ರಭು ಜಯ ಜಯಕಾರದೊಂದಿಗೆ, ಆರೋಹಣವಾದನು ತುತ್ತೂರಿ ನಾದದ ಜೊತೆಗೆ. ಕೀರ್ತಿಸಿರಿ ನಮ್ಮ ದೇವರನ್ನು ಸಂಕೀರ್ತಿಸಿರಿ, ಕೀರ್ತಿಸಿರಿ ನಮ್ಮ ರಾಜನನ್ನು ಸಂಕೀರ್ತಿಸಿರಿ. ಶ್ಲೋಕ. ದೇವನು ಭೂಮಂಡಲಕ್ಕೆಲ್ಲ ಒಡೆಯನು.
ಘೋಷಣೆ. ಅಲ್ಲೆಲೂಯ, ಅಲ್ಲೆಲೂಯ. ಕ್ರಿಸ್ತೇಸು ಪುನರುತ್ಥಾನರಾಗಿದ್ದಾರೆ. ಸಕಲವನ್ನು ಸೃಷ್ಟಿಸಿದ ಪ್ರಭು ಇಂದು ದಯೆಯನ್ನು ಮಾನವರಿಗೆ ತೋರಿಸಿದ್ದಾರೆ. ಅಲ್ಲೆಲೂಯ.
ಯೋಹಾನನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ತಮ್ಮ ಶಿಷ್ಯರಿಗೆ ಹೀಗೆಂದರು, ನಾನು ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ನೀವು ಅತ್ತು ಗೋಳಾಡುವಿರಿ, ಲೋಕವಾದರೂ ನಕ್ಕು ನಲಿದಾಡುವುದು. ನೀವು ದುಃಖ ಪಡುವಿರಿ, ಆದರೆ ನಿಮ್ಮ ದುಃಖ ಆನಂದವಾಗಿ ಮಾರ್ಪಡುವುದು. ಗರ್ಭಿಣಿಯಾದ ಸ್ತ್ರೀಯು ಪ್ರಸವಿಸುವ ಘಳಿಗೆ ಬಂದಾಗ ವೇದನೆ ಪಡುತ್ತಾಳೆ. ಮಗುವನ್ನು ಹೆರುತ್ತಲೇ ಜಗದಲ್ಲಿ ಮಾನವನೊಬ್ಬನನ್ನು ಜನಿಸಿದನೆಂಬ ಉಲ್ಲಾಸದಿಂದ ತಾನು ಪಟ್ಟ ವೇದನೆಯನ್ನು ಮರೆತು ಬಿಡುತ್ತಾಳೆ. ನಿಮಗೆ ಈಗ ದುಃಖವಿದೆ, ನಾನು ನಿಮ್ಮನ್ನು ಮರಳಿ ಕಂಡಾಗ ಹರ್ಷಿಸುವಿರಿ. ಆ ಹರ್ಷವನ್ನು ಯಾರೂ ನಿಮ್ಮಿಂದ ಕಸಿದುಕೊಳ್ಳುವುದಿಲ್ಲ. ಆ ದಿನದಂದು ನನ್ನಿಂದ ನೀವೇನನ್ನೂ ಕೇಳುವಂತಿಲ್ಲ. ನಾನು ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ನೀವು ಪಿತನಲ್ಲಿ ಏನು ಬೇಡಿಕೊಂಡರೂ ನಿಮಗೆ ಅವರು ನನ್ನ ಹೆಸರಿನಲ್ಲೇ ಕೊಟ್ಟೇ ತೀರುವರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿ ಸಲ್ಲಲಿ.
ಜನರ ಗುಂಪನು ನೋಡಿ ಯೇಸು ಬೆಟ್ಟವನೇರಿ ಜನಕ್ಕೆ ಬೋಧೆಯ ನೀತು ಎಲ್ಲರನ್ನೂ ಸಂತೈಸಿದರು, ಎಲ್ಲರನ್ನೂ ಸಂತೈಸಿದರು. ಜನರ ಗುಂಪನು ನೋಡಿ ಯೇಸು ಬೆಟ್ಟವನೇರಿ ಜನಕ್ಕೆ ಬೋಧೆಯ ನೀತು ಎಲ್ಲರನ್ನೂ ಸಂತೈಸಿದರು, ಎಲ್ಲರನ್ನೂ ಸಂತೈಸಿದರು.
ಆತ್ಮದಲ್ಲಿ ಶ್ರೇಷ್ಠರು ಭಾಗ್ಯವಂತರು, ದೇವರ ರಾಜ್ಯವು ಅವರಲ್ಲಿಹುದು. ದುಃಖಿಗಳು ಭಾಗ್ಯವಂತರು. ಆತ್ಮದಲ್ಲಿ ಶ್ರೇಷ್ಠರು ಭಾಗ್ಯವಂತರು, ದೇವರ ರಾಜ್ಯವು ಅವರಲ್ಲಿಹುದು. ದುಃಖಿಗಳು ಭಾಗ್ಯವಂತರು, ದೇವರನವರು ಕಾಣುವರು. ದೇವರ ನಾಮವ ಕೊಂಡಾಡುವ, ದೇವರ ನಾಮವ ಸ್ತುತಿಸುವ, ದೇವರ ನಾಮವ ಕೊಂಡಾಡುವ, ದೇವರ ನಾಮವ ಸ್ತುತಿಸುವ. ಜನರ ಗುಂಪನು ನೋಡಿ ಯೇಸು ಬೆಟ್ಟವನೇರಿ ಜನಕ್ಕೆ ಬೋಧೆಯ ನೀತು ಎಲ್ಲರನ್ನೂ ಸಂತೈಸಿದರು, ಎಲ್ಲರನ್ನೂ ಸಂತೈಸಿದರು. ವಿನಯಶೀಲರು ಧನ್ಯರು ಭಾಗ್ಯವಂತರು, ದೇವರ ನಾಡಿಗೆ ಬಾಧ್ಯಸ್ಥರವರು. ನೀತಿವಂತರು ಭಾಗ್ಯವಂತರು. ವಿನಯಶೀಲರು ಧನ್ಯರು ಭಾಗ್ಯವಂತರು, ದೇವರ ನಾಡಿಗೆ ಬಾಧ್ಯಸ್ಥರವರು. ನೀತಿವಂತರು ಭಾಗ್ಯವಂತರು, ದೇವರು ತೃಪ್ತಿಯನ್ನೀಯುವರು. ದೇವರ ನಾಮವ ಕೊಂಡಾಡುವ, ದೇವರ ನಾಮವ ಸ್ತುತಿಸುವ, ದೇವರ ನಾಮವ ಕೊಂಡಾಡುವ, ದೇವರ ನಾಮವ ಸ್ತುತಿಸುವ. ಜನರ ಗುಂಪನು ನೋಡಿ ಯೇಸು ಬೆಟ್ಟವನೇರಿ ಜನಕ್ಕೆ ಬೋಧೆಯ ನೀತು ಎಲ್ಲರನ್ನೂ ಸಂತೈಸಿದರು, ಎಲ್ಲರನ್ನೂ ಸಂತೈಸಿದರು. ದಯಾವಂತರು ಧನ್ಯರು, ಭಾಗ್ಯವಂತರು, ದೇವರ ದಯೆಯು ಲಭಿಸುವುದು. ಶಾಂತಿ ಪ್ರಿಯರು ಭಾಗ್ಯವಂತರು. ದಯಾವಂತರು ಧನ್ಯರು, ಭಾಗ್ಯವಂತರು, ದೇವರ ದಯೆಯು ಲಭಿಸುವುದು. ಶಾಂತಿ ಪ್ರಿಯರು ಭಾಗ್ಯವಂತರು, ದೇವರ ಮಕ್ಕಳೆನಿಸುವರು. ದೇವರ ನಾಮವ ಕೊಂಡಾಡುವ, ದೇವರ ನಾಮವ ಸ್ತುತಿಸುವ, ದೇವರ ನಾಮವ ಕೊಂಡಾಡುವ, ದೇವರ ನಾಮವ ಸ್ತುತಿಸುವ. ಜನರ ಗುಂಪನು ನೋಡಿ ಯೇಸು ಬೆಟ್ಟವನೇರಿ ಜನಕ್ಕೆ ಬೋಧೆಯ ನೀತು ಎಲ್ಲರನ್ನೂ ಸಂತೈಸಿದರು, ಎಲ್ಲರನ್ನೂ ಸಂತೈಸಿದರು. ಜನರ ಗುಂಪನು ನೋಡಿ ಯೇಸು ಬೆಟ್ಟವನೇರಿ ಜನಕ್ಕೆ ಬೋಧೆಯ ನೀತು ಎಲ್ಲರನ್ನೂ ಸಂತೈಸಿದರು, ಎಲ್ಲರನ್ನೂ ಸಂತೈಸಿದರು.